ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅಮ್ಮ, ನಾ ನಾನು ಏನು ತಪ್ಪು ಮಾಡಿದೆ ಎಂದಳು. ಅವಳ ಕಣ್ಣುಗಳು ಅದಾಗಲೇ ತುಂಬಿತ್ತು. ರೇಖಾರವರ ಬೆರಳಚ್ಚು ಕೆಂಬಣ್ಣದಲ್ಲಿ ಅವಳ ಕೆನ್ನೆ ಮೇಲೆ ಮೂಡಿತ್ತು. ಯಾರೇ ಅವನು? ಯಾರ ಜೊತೆ ಊರು ಸುತ್ತಕ್ಕೆ ಹೋಗಿದ್ದೆ? ನಾನು ಊರು ಸುತ್ತಕ್ಕೆ ಹೋಗಿಲ್ಲ, ದೇವಸ್ಥಾನಕ್ಕೆ ತಾನೇ ಹೋದೆ. ನಿನಗೆ ಹೇಳಿಬಿಟ್ಟು ಹೋಗಿದ್ದೆ. ಮುಚ್ಚೆ ಬಾಯಿ, ದೇವಸ್ಥಾನಕ್ಕೆ ಅಂತ ಹೇಳಿ ಯಾವುದೋ ಹುಡುಗನ ಜೊತೆ ಕಾರಲ್ಲಿ ಹೋದೆಯಂತೆ. ಪಕ್ಕದ ಮನೆ ವನಜ ಹೇಳಿದ್ಲು, ಇನ್ಮೇಲೆ ಮನೆ ಬಿಟ್ಟು ಎಲ್ಲೋ ಹೋಗಬಾರ್ದು ನೀನು. ಆ ಆಂಟಿ ಹೇಳಿದ್ದನ್ನು ನೀನು ನಂಬದೆ ಅಲ್ವಾ? ಅವರ ಮಾತಿನ ಮೇಲಿರುವ ನಂಬಿಕೆ ನಿನಗೆ ನನ್ನ ಮೇಲಿಲ್ಲ. ನಿನಗೆ ಮಗಳು ಅನ್ನೋ ಪ್ರೀತಿ ಮಮಕಾರ ಇದ್ದಿದ್ರೆ ಆಂಟಿ ಹೇಳಿದ್ದನ್ನು ಕೇಳಿಯೂ ಕೇಳದಂತೆ ಇರ್ತಿದ್ದೆ, ಅಥವಾ ನನ್ನ ಹತ್ರ ವಿಷಯ ಏನು ಅಂತ ಸರಿಯಾಗಿ ವಿಚಾರಿಸ್ತಿದ್ದೆ. ಆದರೆ ನೀನು ದುಡುಕುತನದಿಂದ ನೇರ ನನ್ನ ಮೇಲೆ ಕೈ ಮಾಡಿದೆ. ಸರಿಯಾಗಿ ಕೇಳು ನಾನು ಹೇಳೋದನ್ನು. ನಾನು ಹೋಗಿದ್ದು ವಿಘ್ನೇಶ್ ಜೊತೆ, ಅವನು ಬೇರೆ ಯಾರೂ ಅಲ್ಲ, ಅಪ್ಪನ ಬೋಸ್ ಚಂದ್ರಕಾಂತ್ ಅಂಕಲ್ ಮಗ. ಅವನೇ ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋದದ್ದು. ನಾವಿಬ್ಬರು ಫ್ರೆಂಡ್ಸ್, ಇದನ್ನು ನಂಬೋದು ಬಿಡೋದು ನಿನ್ನಿಷ್ಟ. ಹಾಗೆ ಇನ್ನೊಂದು ಮಾತು, ನನ್ನ ಹೊರಗಡೆ ಹೋಗಬೇಡ ಅನ್ನೋಕೆ ನಿನಗೆ ಯಾವ ಅಧಿಕಾರನೂ ಇಲ್ಲ. ನನ್ನ ನನ್ನ ಪಾಡಿಗೆ ಬಿಟ್ಬಿಡು. ಅದು ನಿನಗೆ ಕಷ್ಟ ಅನಿಸಿದರೆ ಹೇಳು, ನಾನು ಯಾವುದಾದ್ರೂ ಹಾಸ್ಟೆಲ್ಗೆ ಸೇರ್ತೀನಿ ಎಂದಳು ಕಣ್ಣೊರೆಸುತ್ತಲೇ. ಋತ್ವಿ ಮನೆ ಬಿಟ್ಟು ಹೋದರೆ ರೇಖಾರವರಿಗೆ ಕಷ್ಟ. ಅವರು ಎಷ್ಟು ಕೊಂಕು ನುಡಿದರೂ ಅವಳಿಗೆ ನೋವು ಕೊಟ್ಟರೂ ಅವರ ಕೆಲಸದಲ್ಲಿ ಅವರಿಗೆ ಸಹಾಯ ಮಾಡುವವಳು ಅವಳೇ ತಾನೇ. ಅದು ಅಲ್ಲದೆ ಅವಳು ಮನೆ ಬಿಟ್ಟು ಹೋದರೆ ಊರಿನವರು ಹುಡುಗಿ ಯಾರ ಜೊತೆಗೆ ಓಡಿ ಹೋದ್ಲು ಎಂಬ ಸುಳ್ಳು ಸುದ್ದಿ ಹಬ್ಬಿಸಿ ತಮ್ಮ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಿಬಿಡುತ್ತಾರೆ ಎಂದೆಲ್ಲ ಯೋಚಿಸಿದವರೇ, ನೀನು ಮನೆ ಬಿಟ್ಟು ಹೋಗಿ ಹಾಸ್ಟೆಲ್ನಲ್ಲಿ ಇರೋದೇನು ಬೇಕಾಗಿಲ್ಲ, ಇಲ್ಲೇ ಇರು ಎಂದರು ಗಂಭೀರವಾಗಿ. ಋತ್ವಿ ತನ್ನ ಕೋಣೆಗೆ ಹೋದವಳೇ ಬಾಗಿಲು ಹಾಕಿ ಅಳಲಾರಂಭಿಸಿದಳು. ನೀವೆಲ್ಲ ಯಾವತ್ತೂ ಬದಲಾಗಲ್ವಾ? ನೀವು ಯಾಕೆ ಹೀಗೆ? ಚಿಕ್ಕ ವಯಸ್ಸಿನಿಂದ ಇಲ್ಲಿ ತನಕ ಪ್ರೀತಿ, ಮಮತೆ, ವಾತ್ಸಲ್ಯ ಯಾವುದೂ ನನಗೆ ಸಿಗಲಿಲ್ಲ. ಹಣೆಯಲ್ಲಿ ತಂದೆ ತಾಯಿ ಪ್ರೀತಿ ಸಿಗೋದು ಬರ್ದಿಲ್ಲ ಅನಿಸುತ್ತೆ ಅಂದ್ಕೊಂಡು ಆದಷ್ಟು ನಿಮ್ಮಿಂದ ಏನನ್ನೂ ನಿರೀಕ್ಷಿಸದೆ ನನ್ನ ಪಾಡಿಗೆ ನಾನು ಬದುಕ್ತಿದ್ದೆ. ಪ್ರೀತಿಯಂತೂ ಸಿಗಲ್ಲ, ಅದು ಗೊತ್ತು ನನಗೆ. ಆದರೆ ನೋವು ಮಾಡದಿರಬಹುದು ತಾನೇ? ಮಾಡದೇ ಇರೋ ತಪ್ಪಿಗೆ ಹೊಡೆದ್ರಿ, ಇದೇನು ನನಗೆ ಹೊಸದಲ್ಲ. ಆ ನೋವು ಸ್ವಲ್ಪ ಹೊತ್ತಿನಲ್ಲಿ ಕಮ್ಮಿಯಾಗುತ್ತೆ, ಆದರೆ ಮನಸ್ಸಿಗಾದ ಗಾಯ, ನೋವು ಅಷ್ಟು ಸುಲಭವಾಗಿ ವಾಸಿಯಾಗಲ್ಲ ಎಂದೆಲ್ಲ ಅಂದುಕೊಂಡವಳ ಹೃದಯ ಭಾರವಾಗಿತ್ತು. ಅತ್ತು ಅತ್ತು ಸುಸ್ತಾಗಿ ಅದ್ಯಾವಾಗಲೂ ನಿದ್ದೆಗೆ ಜಾರಿದಳು. ರೇಖಾ, ರೇಖಾ ಎಂದು ಕರೆಯುತ್ತಾ ರೇಖಾರವರ ಮನೆಯ ಕಾಂಪೌಂಡ್ನ ಆ ಕಡೆಯಿಂದ ನೋಡುತ್ತಿದ್ದರು ವನಜಾರವರು. ಅವರು ಕರೆದದ್ದು ಕೇಳಿ ರೇಖಾರವರು ಹೇಳಿ ವನಜ ಎಂದಾಗ, ಏನು ಹೇಳೋದು, ಹೇಳಬೇಕಾಗಿರಳು ನೀನು. ನಿನ್ನ ಮಗಳನ್ನು ಸರಿಯಾಗಿ ವಿಚಾರಿಸಿದ್ಯಾ? ಯಾರಂತೆ ಆ ಹುಡುಗ ಎಂದರು ವನಜಾರವರು. ಅದು ಅದು ಆ ಹುಡುಗ ಬೇರೆ ಯಾರೂ ಅಲ್ಲ, ಇವರ ಅಣ್ಣನ ಮಗ. ತುಂಬ ವರ್ಷದ ಬಳಿಕ ಊರಿಂದ ಮನೆಗೆ ಬಂದಿದ್ದ. ಋತ್ವಿ ದೇವಸ್ಥಾನಕ್ಕೆ ಹೊರಟಿದ್ದು ನೋಡಿ ಅವನೇ ಅವಳನ್ನು ಕರೆದುಕೊಂಡು ಹೋದ. ನಾನೇ ಆ ವಿಷಯವನ್ನು ಮರೆತಿದ್ದೆ. ರೇಖಾರವರ ಮಾತನ್ನು ಕೇಳಿ ಏನೋ ಯೋಚಿಸಿದ ವನಜಾರವರು.
ನಿನ್ನ ಗಂಡನಿಗೆ ಒಡ ಹುಟ್ಟಿದವರು ಯಾರೂ ಇಲ್ಲ ಅಂದೆ ಎಂದು ಸಂದೇಹಪಟ್ಟು ನುಡಿದಾಗ ಇವರ ನೆನಪಿನ ಶಕ್ತಿಗೆ ಬೆಂಕಿ ಹಾಕ. ನಿಜ ಹೇಳಿದರೆ ಊರಿಡೀ ಆ ಹುಡುಗ ಮತ್ತು ಋತ್ವಿ ಪ್ರೇಮಿಗಳು ಎಂದು ಪ್ರಚಾರ ಮಾಡಿ ಬಿಡುತ್ತಾಳೆ ಇವಳು ಎಂದು ಮನಸ್ಸಿನಲ್ಲಿ ಅಂದುಕೊಂಡವರೇ ಏನೋ ಹೊಳೆದಂತೆ, ವನಜ, ನಾನು ಹೇಳಿದ್ದು ಅವರ ಅಣ್ಣನ ಮಗ ಅಂತ, ಸ್ವಂತ ಅಣ್ಣನ ಮಗ ಅಂತ ಅಲ್ವಲ್ಲ, ಅವರಿಗೆ ಸಂಬಂಧದಲ್ಲಿ ಅಣ್ಣ ಆಗಬೇಕು. ಅವರ ಮಗ ಬಂದಿದ್ದು. ನನಗೆ ಸ್ವಲ್ಪ ಕೆಲಸ ಐತೆ, ಆಮೇಲೆ ಸಿಗೋಣ ಎಂದು ಅಲ್ಲಿಂದ ಜಾಗ ಖಾಲಿ ಮಾಡಿದರು ರೇಖಾರವರು. ವನಜರವರು ಸರಿ ಎಂದು ತಲೆಯಾಡಿಸಿದವರು ತಮ್ಮ ಮನೆಗೆ ಮರಳಿದರು. ಸದ್ಯ ಬಚಾವಾದೆ, ಇನ್ನು ಮುಂದೆ ವನಜ ಬಳಿ ಮಾತು ಕಡಿಮೆ ಮಾಡಬೇಕು ಅಂದುಕೊಂಡವರೇ ಋತ್ವಿಯ ಕೋಣೆಗೆ ಹೋದಾಗ ಬಾಗಿಲು ಹಾಕಿದ್ದನ್ನು ಕಂಡು ತಾನು ಅವಳ ಮೇಲೆ ಕೈ ಮಾಡಬಾರದಿತ್ತು ಎಂದು ಅನಿಸಿತು. ಬಳಿಕ ಬಾಗಿಲು ಬಡಿಯುತ್ತಾ ಋತ್ವಿ ಋತ್ವಿ ಎಂದು ಕರೆದಾಗ ನಿದ್ದೆಯಲ್ಲಿದ್ದವಳು ಎಚ್ಚರಗೊಂಡಳು. ಎದ್ದು ಬಂದು ಬಾಗಿಲು ತೆರೆದಾಗ ರೇಖಾರವರು ನಿಂತಿದ್ದನ್ನು ಕಂಡು ಏನೊಂದು ಮಾತನಾಡದೆ ಸುಮ್ಮನೆ ಅವರನ್ನೇ ನೋಡಿದಳು. ಋತ್ವಿ, ನನಗೆ ಸ್ವಲ್ಪ ಸಹಾಯ ಮಾಡು ಬಾ ಎಂದು ಕರೆದು ಅವರು ಹೋದರೆ ಮೌನವಾಗಿ ಅವರನ್ನು ಹಿಂಬಾಲಿಸಿದವಳು ಅವರು ಹೇಳಿದ ಕೆಲಸಗಳೆಲ್ಲವನ್ನೂ ಮಾಡಿದಳು. ಆದರೆ ಅವರ ಬಳಿ ಮಾತನಾಡಲಿಲ್ಲ. ಮಾತನಾಡಬೇಕು ಅನಿಸಲಿಲ್ಲ ಅವಳಿಗೆ. ಅಕ್ಕ ಅಕ್ಕ ಎಂದು ಋತ್ವಿಯ ಬಳಿ ಬಂದಳು ಇಶಾ. ಹೇಳು ಪುಟ್ಟ. ಅಕ್ಕ ಅಕ್ಕ ನನ್ನ ಜೊತೆ ಆಟ ಆಡು ಪ್ಲೀಸ್, ನನಗೆ ಬೋರ್ ಆಗ್ತಿದೆ ಎಂದಾಗ, ಸ್ವಲ್ಪ ಕೆಲಸ ಇದೆ ಪುಟ್ಟ, ಬೇಗ ಮುಗಿಸ್ತೀನಿ, ಆಮೇಲೆ ಇಬ್ಬರು ಜೊತೆಯಲ್ಲಿ ಆಡೋಣ ಆಯಿತಾ ಎಂದಳು. ಹ್ಞೂ, ಆದರೆ ಅಲ್ಲಿ ತನಕ ನಾನು ಏನು ಮಾಡಲಿ? ನಿನ್ನ ಗೊಂಬೆಗೆ ಬಟ್ಟೆ ಹೊಲಿದು ಇಟ್ಟಿದ್ದೆ ಅಲ್ವಾ? ಹ್ಞೂ. ಅದರಿಂದ ನಿನಗೆ ಇಷ್ಟ ಇರೋ ಬಟ್ಟೆಯನ್ನು ಗೊಂಬೆಗೆ ಹಾಕು, ಮತ್ತೆ ಅದಕ್ಕೆ ಒಳ್ಳೆ ಹೇರ್ ಸ್ಟೈಲ್ ಮಾಡು ಎಂದಾಗ ಇಶಾ ಕಣ್ಣರಳಿಸಿ ಹ್ಞೂ ಅಕ್ಕ thank you ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟು ಅಲ್ಲಿಂದ ಓಡಿದಳು. ಋತ್ವಿ ಮತ್ತೆ ತನ್ನ ಕೆಲಸದಲ್ಲಿ ತಲ್ಲೀನಳಾದಳು. ಹೀಗೆ ದಿನಗಳು ಕಳೆದವು. ಋತ್ವಿ ವಾರಕ್ಕೊಮ್ಮೆ ಅವಳಿಗೆ ಹೊಸದಾಗಿ ಪರಿಚಯವಾದ ಅಕ್ಕಂದಿರು ಹಾಗೂ ಅಣ್ಣಂದಿರನ್ನು ತಪ್ಪದೆ ಭೇಟಿಯಾಗುತ್ತಿದ್ದಳು. ಅವಳ ಜೊತೆ ವಿಘ್ನೇಶ್ ಕೂಡ ಇರುತ್ತಿದ್ದ. ಒಂದು ವರ್ಷ ಕಳೆಯಿತು. ಅವಳು ಪಿ ಯು ಸಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಳು. ಎಂಟ್ರೆನ್ಸ್ ಎಕ್ಸಾಮ್ ಬರೆಯುವ ಪ್ರಯತ್ನ ಮಾಡಲಿಲ್ಲ. ಎಂಜಿನಿಯರಿಂಗ್ ಮಾಡಬೇಕೆಂದು ಆಸಕ್ತಿ ಇತ್ತು ಅವಳಿಗೆ. ಆದರೆ ಪರಿಸ್ಥಿತಿ ಬೇರೆಯೇ ಇತ್ತು. ಮೆರಿಟ್ ಸೀಟ್ ಸಿಕ್ಕಿದರೂ ಎಂಜಿನಿಯರಿಂಗ್ ಓದಲು ಹಣ ಒಂದು ಲಕ್ಷವಾದರೂ ಬೇಕಿತ್ತು. ಅಷ್ಟೊಂದು ಹಣ ಅವಳು ದುಡಿದರೂ ಸಿಗುವುದಿಲ್ಲ ಎಂದು ಅವಳಿಗೆ ಖಚಿತವಾಗಿದ್ದುದರಿಂದ ಬಿ ಎಸ್ ಸಿ ಕೆಮಿಸ್ಟ್ರಿ ಓದಲು ನಿರ್ಧರಿಸಿದಳು. ಕೆಲವೊಮ್ಮೆ ಹಾಗೆ, ನಾವು ಬಯಸಿದ್ದು ಆಗಬೇಕೆಂದಿಲ್ಲ, ಆದರೆ ಏನೇ ಆಗಲಿ ಆಗುವುದೆಲ್ಲವೂ ಒಳ್ಳೆಯದಕ್ಕೆ. ಮುಂದೆ ಋತ್ವಿಯ ಜೀವನದಲ್ಲಿ ತಿರುವುಗಳು ಬರಲಿವೆ. ಅದರಿಂದಲೇ ಅವಳ ಜೀವನದ ದಿಶೆ ಬದಲಾಗಲಿದೆ. ಅಶ್ವಿನಿ, ಸಂಧ್ಯಾ, ಕೀರ್ತನ್, ಸಂಜಯ್ ಹಾಗೂ ಅಶ್ವಿನ್ ಓದುವ ಅದೇ ಕಾಲೇಜಿನಲ್ಲಿ ಋತ್ವಿ ಪ್ರವೇಶಾತಿ ಪಡೆದಳು. ಹಾರ್ದಿಕ್ಗೆ ಎಂಜಿನಿಯರಿಂಗ್ ಮಾಡಲು ಆಸಕ್ತಿ ಇರುವುದರಿಂದ ಅವನು ಎಂಟ್ರೆನ್ಸ್ ಕೋಚಿಂಗ್ಗೆ ಸೇರಿದ. ಸ್ನೇಹಿತರೆಲ್ಲರೂ ಬೇರೆ ಬೇರೆ ದಿಶೆಯಲ್ಲಿ ಸಾಗಿದರು. ಋತ್ವಿ ಕಾಲೇಜಿನಲ್ಲಿ ಪ್ರವೇಶಾತಿಯೇನೋ ಪಡೆದಳು.
ಅವಳಿಗೆ ಮುಂದೆ ಓದಲು ಹಣದ ಅವಶ್ಯಕತೆ ಇತ್ತು. ಸ್ಮೃತಿ ಹಾಗೂ ಸಾನ್ನಿಧ್ಯ ಈಗ ಓದಿನಲ್ಲಿ ನಿಪುಣರಾಗಿದ್ದುದರಿಂದ ಅವರಿಗೆ ಟ್ಯೂಷನ್ ಅವಶ್ಯಕತೆ ಇಲ್ಲ ಎಂದು ಋತ್ವಿಯ ಗೌರಿಯವರ ಬಳಿ ಹೇಳಿದ್ದಳು. ಈಗ ಅವಳಿಗೆ ಹೊಸ ಕೆಲಸ ಹುಡುಕಬೇಕಿತ್ತು. ಒಂದು ವಾರದಲ್ಲಿ ಕಾಲೇಜಿನಲ್ಲಿ ಕ್ಲಾಸ್ ಆರಂಭವಾಗುತ್ತದೆ. ಅದಕ್ಕೂ ಮೊದಲು ಕೆಲಸದ ವ್ಯವಸ್ಥೆ ಮಾಡಬೇಕೆಂದುಕೊಂಡಳು. ಋತ್ವಿಗೆ ಗಿಡಗಳು ಅಂದರೆ ಪ್ರಾಣ. ಮನೆಯಲ್ಲಿ ವಿವಿಧ ಥರದ ಹೂಗಿಡಗಳನ್ನು ಬೆಳೆಸಿದ್ದಳು. ಅದರಲ್ಲಿ ಅಲಂಕಾರ ಸಸ್ಯಗಳು ಇದ್ದವು. ಬೆಂಗಳೂರಿನಂತಹ ನಗರದಲ್ಲಿ ಗಿಡಗಳನ್ನು ಕೊಂಡುಕೊಳ್ಳಲು ತಯಾರಿರುವ ಕೆಲವು ಪರಿಸರ ಪ್ರೇಮಿಗಳು ಇದ್ದರು. ಅವರಿಗೆ ಋತ್ವಿ ಹೂವಿನ ಗಿಡಗಳನ್ನು ಮಾರುತ್ತಿದ್ದಳು. ಅದರಿಂದ ಸಣ್ಣ ಮಟ್ಟದ ಆದಾಯ ಗಳಿಸುತ್ತಿದ್ದಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.